ಫಸ್ಟಿಗೆ ಇದು ನಿಮ್ದು ಪರಿಚಯ ಅಣ್ಣ.
ಅಣ್ಣ ನಮ್ಮ ಹೆಸರು ಸೋಮು ಅಂತಾನೆ ಅಣ್ಣ. ಇದು ಗಿರ್ಸಾಗರ್ ಮರಿ ಅಣ್ಣ. ಇದು ನಮ್ಮ ಗ್ರೂಪ್ ಅಣ್ಣ ಎಲ್ಲ. ಇದು ಜೈ ಶ್ರೀರಾಮ್ ದೋಸ್ತಿ ದರ್ಬಾರ ಗಿರಿಸಾಗರ ಊರಾಗಂತ ಆಡ್ತಾನೆ ಇದೆ. ಇದೆಲ್ಲ ನಮ್ಮ ಗ್ರೂಪ್ ಅಣ್ಣ.
ಇದು ಮರಿದ ಟೋಟಲ್ ಎಷ್ಟಾಗಿದೆ ಅಣ್ಣ ಕಣ?
ಅಣ್ಣ ಇದ್ರ ಟೋಟಲ್ ಹಾಲಲ್ಲಿಂತ ಆರಲ್ವರೆಗೆ ಒಂದು ಐವತ್ತರಿಂದ ಐವತ್ತೊಂದು ಕಣ ಆಗ್ಯಾವನ ಇದ್ರು. ಎಂಟಲ್ಲಿ ಬಂದು ಹನ್ನೆರಡು ಹದಿಮೂರು ಕಣ ಆಗ್ಯಾವನ. ಅದ್ರಾಗ ಎರಡು ಎಚ್ ಎಫ್ ಬೈಕ್ ಹೊಡೈತಾನ, ಒಂದು ವರಿ ಹೊಡೆದೈತಾನ. ಟೋಟಲ್ ಒಂದು ಅರವತ್ತೆರಡು ಕಣ ಆಗ್ಯಾವನ ಇದ್ರು.
ಅಂದ್ರೆ ಯಾವ್ಯಾವ ಹೊಲಾಗ ಎಷ್ಟು ಕಣ ಐತೆ?
ಅಣ್ಣ ಅಲ್ಲಾಗ ಲೆಕ್ಕ ಮಾಡಿಲ್ಲ ನನ್ನ ಕಣ. ಏಕ ಒಟ್ಟು ಆರಲ್ಲಿ ಹಾಲಲ್ಲಿಂತ ಹಿಡಿದು ಆರಲ್ಲಿ ಮಟನು ಐವತ್ತೆರಡು ಕಣ ಮಾಡೈತಾನ.
ಇದು ಫಸ್ಟ್ ಎಲ್ಲಿದಾನ ಮರಿ ಇದು?
ಹುಟ್ಟುತ್ಲೇನ ಇಲ್ಲೇನ ಸಾಂದಿರಾಕ್ಲೇನ. ಹಾ ಸಾಂದಿರಾಕ್ಲೆ ನಮ್ಮ ಕಡೆನ ಹುಟ್ಟೈತನ.
ಇದು ಮರಿದ ವ್ಯಾಪಾರಕ್ಕದು ಯಾರ ಕೇಳ್ಯಾರ ಮರಿ?
ಕೇಳ್ಯಾರನ ಕೇಳ್ಯಾರನ ಕೊಟ್ಟಿಲ್ಲನ.
ಅಲ್ಲ, ಎಲ್ಲಿ ಮಟ್ಟ ಕೇಳ್ಯಾರ?
ಐದು ಲಕ್ಷ ಮೂವತ್ತು ನಲ್ವತ್ತು ಸಾವಿರ ಮಟ ಕೇಳ್ಯಾರನ. ನಾವ್ ಅಂಕ್ರು ಟಗರ್ ಕೊಟ್ಟಿಲ್ಲನ, ಕೊಡೋ ಮನಸ್ಸು ಇಲ್ಲನ. ಇಲ್ಲೇ ಹುಟ್ಟುತ್ಲೇನ ಇಲ್ಲೇ ಹುಟ್ಟೈತ ಅನ್ನೋ ಸಂಬಂಧ ಟಗರ್ ಕೊಡೋ ಮನಸ್ಸು ಇಟ್ಟಿಲ್ಲನ.
ಇವಾಗ ಏನ ರೀಸೆಂಟ್ ಎಂಟಲ್ ಐತಣ್ಣ ಇದು?
ಅಣ್ಣ ರೀಸೆಂಟ್ ಎಂಟಲ್ಲನ. ಈಗ ಒಂದ್ ಹದಿನೈದು ದಿವಸದಿಂದ ಒಂದ್ ಹೋರಿಕನ ಮಾಡೈತನ, ಮಾಡಿಂದ ಕಟ್ಟಿವನ. ಅಲ್ಲಿಗೆ ಬಂದು ಈಗ ಒಂದ್ ಒಂಬತ್ತು ತಿಂಗಳ ಆತನ ಇದು ಎಂಟಲ್ಲಿಗೆ ಬಂದು. ಹಾ
ಇದು ಮರಿದ ಫುಡ್ ಮೇಂಟೆನೆನ್ಸ್ ಎಲ್ಲ ಏನೇನ್ ಮಾಡ್ತಾರೆ?
ಅದನ್ನ ಹುಳ್ಳಿ ಹಾಲು ಒಂದ್ ಎರಡು ಎರಡು ಲೀಟ್ರ್ ಹಾಲು ಹಾಕ್ತೇವನ. ಒಂದೊಂದು ಸೇರು ಹುಳ್ಳಿ ಕೊಡ್ತೇವನ ಒಂದ್ ಹೊತ್ತು. ಅಷ್ಟನ ಮತ್ತೆ ಭಾಳ ಏನು ಕೊಡಲ್ಲ.
ಕನಕದ ಹಾಕ್ಬೇಕಂದ್ರ ಮರಿ ಹೆಂಗ್ ರೆಡಿ ಮಾಡ್ಕೊತಾರೆ ನಾನು?
ಕನಕ್ ಹಾಕ್ಬೇಕಾರ ಟಗರ್ ನೋಡ್ತೇವನ ಒನ್ಯಾಕ. ಫ್ರೆಶ್ ಅಪ್ ಇದ್ರ ಹಂಗನ, ಫ್ರೆಶ್ ಅಪ್ ಇರ್ಲಿಕ್ಕಂದ್ರ ಹಾಕನ ಗ್ಯಾಪ್ ಮಾಡ್ತೇವನ. ಫ್ರೆಶ್ ಇತ್ತಂತ ತಿಳ್ಕೊನ ಹಾಕ್ಬೇಕಂತ ಇದ್ದಾಗ ಫ್ರೆಶ್ ಇತ್ತಂದ್ರ ಟಗರ್ ಹಾಕತ್ತೀವನ. ಅವತ್ತ ಒನ್ಯಾಕ ನೋಡ್ಕೋತನ ಟಗರ್ ಹೆಂಗೈತೆ ಅದ, ಆಡು ಮೂಡ್ನ್ಯಾಗ ಐತಿ ಇಲ್ಲ ಅಂತ ನೋಡ್ಕೋತೀವನ. ನೋಡ್ಕೊಂಡ್ ಫ್ರೆಶ್ ಇತ್ತಂದ್ರ ಕನಕ್ ಹಾಕತ್ತೀವನ, ಬಿಡಲ್ಲನ ಹಾಕೋದಿತ್ತಂದ್ರ.
ಈ ಮರಿದ ಕಣದಾಗ ಆಟೋದೆಲ್ಲ ಹೆಂಗೈತ?
ಅಣ್ಣ ನಮ್ಮ ಮರಿ ಕಣದಾಗ ಆಟ ಅಂದ್ರನ ಚಲೋ ಆಡೈತನ. ಅಲ್ಲಾಗಾದ್ರು ಚಲೋ ಆಡ್ಕೊಂತ ಬಂದೈತನ, ಎಂಟಲ್ಲಾಗಾದ್ರು ಚಲೋ ಆಡೈತನ. ಇದರ ಇದರ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರನ ಒಳ್ಳಿದ್ ಮರಿಗನ ಭಾಳ ಆಡತನ. ಒಳ್ಳಿದ್ ಮರಿಗಳನ್ನ ನುಗ್ಗ ಆಡಿ ಒಳ್ಳೆ ಬಡ್ಕೊಂಡೈತನ ಎಷ್ಟೋ ಕಣದಾಗನ. ಒಳ್ಳಿದ್ ಮರಿ ಒಳ್ಳೆ ಆಡತೈತನ. ಅದೊಂದು ಪ್ಲಸ್ ಪಾಯಿಂಟ್ ಇರೋ ಸಂಬಂಧ ನಾವು ಟಗರ್ ಕೊಟ್ಟಿಲ್ಲ ಇನ್ನೂಕಾದ್ರು ಇದನ್ನ. ಅಲ್ಲಾಗಿಂತ್ರ ಆದ್ರು ಆಟ ಚಲೋ ಭಾಳ ಐತೆ. ನಾವು
ಈ ಮರಿದ ಆಟದ ಹೆಂಗೈತ ಕನ್ನಡದಾಗ?
ಕಣದೊಳಗ ಬ ಇದು ಭಾಳ ಟಾರ್ಗೆಟ್ ಆಡಕತ್ತಂತ ತಿಳ್ಕೊನ ಒಂದ್ ಮೂವತ್ತು ಹೊಡ್ತದ ಮ್ಯಾಗ ಆತಂತ ತಿಳ್ಕೊನ ನೋಡ್ಕೊಂಡ್ ನಿಂತ ನಿಂತ ಬರ್ತಾನ. ಅಪೋಸಿಟ್ ಟಗರ್ ಹೆಂಗ್ ಬರ್ತಾನ ಅದ್ರ ಮ್ಯಾಗನ ಒಂದ್ ಮೂವತ್ತು ಹೊಡ್ತ ಆಗೋ ಮಟ ಅನ್ಕ್ರೋನ ಟಗರ ಸೂಟಕ್ ಸೂಟ ಬರ್ತಾನ. ಆಮ್ಯಾಗ ಒಂದ್ ಮೂವತ್ತು ಹೊಡ್ತ ಆಗಿಂದ ಅಪೋಸಿಟ್ ಟಗರ್ ಹೆಂಗ್ ಬರ್ತಾವ ನೋಡ್ಕೊಂಡ್ ಕಾಯ್ಕೊಂಡ್ ಆಡತಾನ.
ಈ ಮರಿದ ಅಂಜಾ ಅಂದಾಜು ಟಾರ್ಗೆಟ್ ಹೊಡ್ತಾ ಎಷ್ಟು?
ಅಣ್ಣ ಟಾರ್ಗೆಟ್ ನಾವು ಲೆಕ್ಕ ಹಾಕಿಲ್ಲನ. ಒಂದ್ ಟಗರಿಗೆ ಒಂದ್ ಕಣದಾಗ ಒಳಿತಾನ. ಅದ ಒಳ್ಳೆ ಟಗರ್ ಕೂಡ್ದಾಗ ಅದನ್ನ ಒಂದ್ ಎಪ್ಪತ್ತು ಹೊಡ್ತ ಆಡಿ ಬಡ್ಕೊಂಡ್ ಜೈಶಾಲಿ ಆಗೈತನ.
ಇದು ಮರಿ ಆಡಿ ಎಷ್ಟು ಆಡಿ ದಣದಂತ ಕಣ ಯಾವ್ದು ಹೈಯೆಸ್ಟ್ ಆಡಿದ್ದಂದ್ರ ನುಗ್ಗಾಗಿದ್ದು?
ಅಣ್ಣ ಎಷ್ಟ ಆಡಿದ್ದಂದ್ರ ಅದ ನಾ ಮನ್ನಿಕೇರಿ ಕಣ ನಾ ಅವತ್ತ ಒಳ್ಳಿದ ಮರಿ ಕೂಡ ಮ್ಯಾಗ ಆಡಿ ಬಡದಂದ್ರ ಅದ ಆಯಷ್ಟನ ಆಡಿದ್ದ ಎಪ್ಪತ್ತು ಹೊಡ್ತಾನ.
ಅತಿ ಕಡಿಮೆ ಆಡಿ ಪ್ರೈಸ್ ಅಂತ ಒಂದು ಕಣ ಅಂದ್ರೆ?
ಅತಿ ಕಡಿಮೆ ಆಗಿ ಪ್ರೈಸ್ ಆಗಿದ್ದ ಕಣ ಅಂದ್ರೆ ಕಲಾದ ಕಣನ, ಬೈಕಿನ ಕಣ. ಅದಕ್ಕೆ ಅತಿ ಕಮ್ಮಿಯಾಗ ಅದ ಫಸ್ಟ್ ಆಗೈತನ. ಅವತ್ತು ಯಾರೂ ಹಚ್ಚಲಿಲ್ಲ ಅದಕ್ಕೆ ಭಾಳ. ಹಾಂ, ಅವತ್ತು ಯಾರೂ ಹಚ್ಚಲಿಲ್ಲ ನಾ ಭಾಳ ಅದಕ್ಕೆ ಅತಿ ಅವಾಗ ಇದ ಫಸ್ಟ್ ಆಗೈತನ ಕಲಾದಿ ಬೈಕಿನ ಕಣದಾಗನ.
ಈಗ ಮರಿ ಇದೆ ಹೆಂಗಣ, ಈಗ ನಾರ್ಮಲ್ ಆಡ್ತೇನ ಡೋಸ್ ಗೀಸ್ ಮಾಡ?
ಏ ನಾರ್ಮಲ್ ಅಣ್ಣ, ಒಂದು ಒನ್ ನೈಂಟಿ ಶೇರೆ ಅಣ್ಣ ಚಾಯ್ಸ್ ಮುಗಿತನ, ಮತ್ತೇನಿಲ್ಲ. ನಾರ್ಮಲ್ ಆಡ್ತಾನ ಟಗರ್. ಡೋಸ್ ಗೀಸ್ ಏನು ಮಾಡಲ್ಲ, ಸುಮ್ಮ ಒಂದು ಸ್ಪ್ರೇ ಹೊಡಿತೇನೆ ಇಲ್ಲಿ ಎಲ್ಲ ಬುತ್ತಿ ಗಿತ್ತಿ ಬ್ಯಾನ್ ಅದ, ಮತ್ತೇನಿಲ್ಲ ಅದಕ್ಕೆ. ನಾರ್ಮಲ್ ಐತನ ಟಗರ್.
ಈ ಮರಿನ ಕಣದಾಗದು ಯಾರು ಆಡಿಸ್ತಾರ?
ಕನ್ನಡಾಗನ ಅಣ್ಣಾರ್ನ ವೆಂಕಟೇಶ್ ಅಂತ ಅವ್ರನ್ನ, ಇನ್ನೊಬ್ರು ಒಬ್ರ ಬಂದಿಲ್ಲ ಅವ್ರ, ಅವ್ರು ಆಡಿಸ್ತಾರ, ಇಬ್ರು ಆಡಿಸ್ತಾರ.
ಈ ಕಣದಾಗದು ಮರಿ ಆಡ್ಬೇಕಾರ ನಿಮ್ ಕೈಯಾಗಿನ ಮರಿ ಮೂಮೆಂಟ್ಗಳೆಲ್ಲ ಹೆಂಗೈತಲ್ಲ?
ಮರಿ ಮೂಮೆಂಟನ ಅದು ಯಾವಾಗೂ ಒಲ್ಲೆ ಅಂತ ಮೂಮೆಂಟ್ ಇದು ಮಾಡಂಗಿಲ್ಲನ. ಯಾಕಂದಾಗಾದ್ರು ನನಗೆ ಸಾಕಾಗೈತಿ, ನನ್ನ ಹೊರಗೆ ಕರ್ಕೊಂಡ್ರ ಅನ್ನೋ ಮೂಮೆಂಟ್ ಇನ್ನೂ ಕಾದ್ರು ಯಾಕಂದಾಗ ಮಾಡಿಲ್ಲ ನಮ್ಮ ಕೈಯಾಗ ಅದ. ಇನ್ನು ಮುಂದೆ ಅವರು ಮಾಡಂಗಿಲ್ಲ ಅಂತ ಅನ್ಸೈತನ ಅದ್ರದ. ಅದ್ರ ವಯಸ್ಸು ತಕ್ಕಂತ ನೋಡಿದ್ರೆ, ಅದು ಆಡೋ ಆಟ ನೋಡಿದ್ರನ ಟಗರ ಹೊರಗೆ ಜಕ್ಕೊಂಡ್ ಹೋಗ್ಬೇಕನ. ನನ್ಗೆ ಸಾಕು ಟಾರ್ಗೆಟ್ ಆಡಿ ಅಂತ ಇನ್ನೂ ಕಾದ್ರು ಒಮ್ಮೆ ಮಾಡಿಲ್ಲ. ಮಿಕ್ತಂತ ತನಗ ಆಯಷ್ಟು ಆಟ ಆಡಿ ಮಿಕ್ತಂದ್ರ ಅಲ್ಲೇ ಕಣದಾಗ ನಿಂದಿರ್ತಾನ, ಒಟ್ಟ ಓಡೋಗಲ್ಲ ನಾ ಟಗರ ಕಣ ಬಿಟ್ಟು ನಿಂತಲ್ಲೇ ನಿಂದಿರ್ತಾನ ಅಲ್ಲೇ.
ಈಗ ನಿಮ್ ಗ್ರೂಪ್ ಒಳಗ ಎಷ್ಟು ಅದಾವ ಮರಿ ಟೋಟಲ್?
ನಮ್ಮ ಗ್ರೂಪ್ ಒಳಗ ಹತ್ತು ಮರಿ ಅದಾವನ. ಹತ್ತು ಮರಿಯಾಗ ಆಯಶ್ ಹೆಸರು ಮಾಡಿದಂದ್ರ ಇದಾನ.
ಅಂದ್ರೆ ಯಾವ್ಯಾವ ಎಷ್ಟೆಷ್ಟು ಅಂತ ಹೇಳ್ಬೋದಣ್ಣ?
ಅನ್ನ ಒಂದ್ ಎರಡು ಎರಡಲ್ಲ ಅದಾವನ, ಒಂದ್ ನಾಲ್ಕಲ್ಲ ಐತನ, ಅದು ರೀಸೆಂಟಾಗಿ ಕಣ ಮಾಡತೈತಿ. ಒಂದ್ ಅಲ್ಲಿ ಒಂದ್ ಒಂದ್ ಮೂರ ಹಾಲಲ್ಲ ಅದಾವನ, ಮುಗಿತನ.
ಮರಿಗದು ಆರಾಮಿಲ್ಲ ಅಂದ್ರ ನಿಮ್ದು ಟ್ರೀಟ್ಮೆಂಟ್ ಏನ್ ಕೊಡ್ತಾರ ನಿಮ್ ಮರಿ?
ನಂಗೆ ಟ್ರೀಟ್ಮೆಂಟ್ ಅನ್ನ ಇನ್ನ ನಮ್ಮ ಕೈಯಾನು ಟಗರ್ ಯಾವ ಹಂಗ ಆರಾಮ್ ತಪ್ಪಿಲ್ಲನ.
ಇನ್ಕೇಸ್ ಆರಾಮಿಲ್ಲ?
ತಪ್ಪಂದ್ರ ಡಾಕ್ಟರ್ನ ಕರೆಸಿರ್ತೀವನ. ಹಂಗ ಆರಾಮ್ ಯಾವ ತಪ್ಪಿಲ್ಲ ನಮ್ಮ ಕೈಯಾಗ ಟಗರ್. ತಪ್ಪಿದ್ರು ಡಾಕ್ಟರ್ನ ಕರೆಸ್ತೇವನ. ನಮ್ಮ ಕೈಯಾಗ ಇದ್ದಾಗ ನಾವ್ ಏನ ಸ್ವಲ್ಪ ಮಾಡ್ಬೇಕ ಟೂಬ್ ಬಿದ್ದಿದ್ದು ಮಾಡಿರ್ತೀವನ, ಆಮ್ಯಾಗ ಡಾಕ್ಟರ್ನ ಕರೆಸಿ ಮಾಡಿಸ್ತೇವನ. ಏನಾದ್ರು ಹೆಚ್ಚು ಕಡಿಮೆ ಆಗ್ಬಾರ್ದು ಟಗರಿಗೆ, ಮತ್ತೆ ಚಲೋ ಟಗರ್ ಇರ್ತಾವ ಅಂತಂದನ ಡಾಕ್ಟರ್ನ ಕರೆಸಿ ಎಲ್ಲ ಟ್ರೀಟ್ಮೆಂಟ್ ಮಾಡಿರ್ತೇವನ.
ಈಗ ಈ ಮರಿದ ಸುತ್ತಮುತ್ತ ಊರಾಗದೆಲ್ಲ ಫ್ಯಾನ್ಸ್ ಫಾಲೋವರ್ಸ್ ಎಲ್ಲ ಹೆಂಗೈತಿ?
ಚಲೋ ಐತನ ಫ್ಯಾನ್ ಫಾಲೋವರ್ಸ್. ಈ ಮರಿ ಬಂದೈತೆ ಅಂದ್ರ ಜನ ಕೂಡ್ತಾರನ. ಫ್ಯಾನ್ ಫಾಲೋವರ್ಸ್ ಚಲೋ ಭಾಳ ಐತನ. ಈ ಸುತ್ತಮುತ್ತ ಹಳ್ಳ್ಯಾಗ ಭಾಳ ಹೆಸರು ಮಾಡೈತನ ಟಗರಿ ಅದು. ಇದ್ರಷ್ಟ ಹೆಸರ ಯಾವ ಮಾಡಿಲ್ಲ ಸುತ್ತಮುತ್ತ ಹಳ್ಳ್ಯಾಗ. ಜೈ ಶ್ರೀರಾಮ್ ದೋಸ್ತಿ ದರ್ಬಾರ್ ಅಂದ್ರ ಒಂದ್ ಗತ್ತ ಐತನ ಈ ಸುತ್ತಮುತ್ತ ಹಳ್ಳ್ಯಾಗ ಇದು ಟಗರಿಂದ.
ಕಣಕದು ಹೊಂಟ್ರ ನೀವು ಯಾವ ತರ ಪ್ರಿಪೇರ್ ಆಗಿರ್ತೀರಿ?
ಪ್ರಿಪೇರ್ ಅಂತ ಏನಿಲ್ಲನ, ಒಟ್ಟ ನಾವು ಕನಕ್ ಹೋಗ್ಬೇಕಂತ ಅನಸ್ತಾನ, ಆ ಕನಕ್ ಹಾಕ್ಬೇಕಂತ ಅನಸ್ತಾ ಹಾಕೇ ಬಿಡ್ತೀವನ. ಆ ಟಗರ್ ಬರ್ತಾ ಈ ಟಗರ್ ಬರ್ತಾ ಅದೇನಿಲ್ಲ ನಾವು ಪ್ರಿಪೇರ್ ಆಗಾಕ. ಒಟ್ಟ ಆ ಕನಕ್ ಹೋಗಿ ಹಾಕಿ ಆಡಿಸ್ ಬರ್ಬೇಕಂದ್ರ ಆಡಿಸೇ ಬರ್ತೀವನ. ನಾವು ಯಾವ ಕನಕ್ ಹಾಕೊಂಡ್ ಹೋಗಿ ಆ ಕನ ಇನ್ನೂ ಕಾದ್ರು ನಮಗ ಕೈ ಕೊಟ್ಟಿಲ್ಲನ ಎಲ್ಲಿ ಟಗರ.
ಇದು ಫಸ್ಟ್.
ಹೆಚ್ಚ ಐತಲ್ಲ, ಇದು ಯಾವ ಊರಾಗ ಹೊಡಿತಲ್ಲ ಇದು?
ಅದು ಫಸ್ಟ್ ಒಂದ್ ಕನಾನ ಕಲಾದಿಗೆ ಕನಾನ.
ಆ ಹೆಚ್ಚಪ್ಪ.
ಬಿರ್ಕ ಬಿ ಕನಾನ ಇದು. ಇದು ಬಿರ್ಕ ಬ್ಯಾಗ್ ಹೊಡಿತಾನ ಮೊನ್ನೆ. ಹಾನ ಈಗ ಒಂದು ತಿಂಗಳಿಂದ ಬಿರ್ಕ ಬ್ಯಾಗನ, ಅದು ಮೊದ್ಲು ಕಲಾದಿಗೆ ಹೊಡಿತಾನ.
ಮರಿ ಅಣ್ಣ?
ಓರಿ ಇದನ್ನ ಮೊನ್ನೆ ಇದ್ರಾಗ ಹೊಡಿತಾನ, ಕಜ್ಜಿ ಡೋನಿ ಕನಾನ ಸೆಕೆಂಡ್ ಆತನ ಅವತ್ತ. ಅವತ್ತು ಸೆಕೆಂಡ್ನೇ ಸ್ಥಾನ ಓರಿ ಇಟ್ಟಿದ್ರನ ಅವತ್ತು ಅಲ್ಲಿ ಓರಿ ಸೆಕೆಂಡ್ ಆಗೈತನ.
ನಾ ಈಗ ದೋಸ್ತಿ ದರ್ಬಾರ್ ಗಿರಿಸಾಗರ ಅಂತ ಆಡ್ತಾರ, ಅದ್ ಹೆಸರಿಡಾಕ ಕಾರಣ ಏನಾಗೈತಿ?
ಹಾನ್. ಅಣ್ಣ, ನಮ್ದೊಂದು ಮೊದ್ಲ ಒಂದ್ ಹೆಸರಾದಂತ ಟಗರಿತ್ತನ, ಸೋಲಿಲ್ಲದ ಸರ್ದಾರ ಆಡೋ ಟೈಮ್ದಾಗ ಒಂದ್ ಟಗರಿತ್ತ ನಮ್ದು. ಆ ಟಗರಿಗೆ ಇಟ್ಟಿದ್ದೇವ ಅದನ್ನ ಜೈ ಶ್ರೀರಾಮ್ ದೋಸ್ತಿ ದರ್ಬಾರ್ ಗಿರ್ಸಾಗರ್ ಅಂತಾನ. ಆ ಟಗರಿ ನೆನಪಿಗಾಗಿ ಆ ಹೆಸರು ಈ ಟಗರಿಗೆ ಇಟ್ಟಿವನ, ದೋಸ್ತ್ ಜೈ ಶ್ರೀರಾಮ್ ದೋಸ್ತಿ ದರ್ಬಾರ್ ಅಂತಾನ. ಅವಾಗ ಅದು ಭಾಳ ಹೆಸರು ಮಾಡ್ತಾನ ಒಂದ್ ಟೈಮ್ದಾಗ, ಅದು ಚಾಂಪಿಯನ್ ಅನ. ಅದ್ರ ಹೆಸರು ಇದಕ್ಕೆ ಕೊಟ್ಟಿವ್ ನೋಡೋಣ.
ಈಗ ಮರಿ ಅದು ಮೇಯ್ಸೋದೆಲ್ಲ ಮೇಂಟೆನೆನ್ಸ್ ಮಾಡೋದು ಯಾರು?
ಮರಿ ಮೇಂಟೆನೆನ್ಸ್ ಮಾಡ್ರಲ್ಲ, ಅಲ್ಲಿ ನಮ್ಮ ಅಣ್ಣಾರ್ ಅದಾರನ, ಅವ್ರು ಮಾಡ್ತಾರನ, ಇವ್ರ ಅಣ್ಣಾರ ಒಬ್ರು ಮಾಡ್ತಾರನ. ಎಲ್ಲಾರು ಹುಡುಗರು ಈಗ ಯಾರ ಬರ್ತಾರನ, ಅದು ಏನ ಮೆಂಟ ಯಾರು ಒಬ್ಬ ಇರ್ಲಿಕ್ಕಂದ್ರ ಒಬ್ರು ಮಾಡತಾರನ. ಇದ್ರ ಪ್ಯಾನ್ಸ್ಗಳು ಬಂದ್ ಬಂದ ಅದಕ್ ಮೇವ್ ಹಾಕೋದೇನ, ನಾವ್ ಇರ್ಲಿಕ್ಕಂದ್ರ ಕಾಲ್ ಹಾಕೋದೇನ, ಎಲ್ಲಾ ಬಂದ್ ಬಂದ್ ಮಾಡ್ತಾರನ.
ಅಂದ್ರೆ ನಿಮ್ದು ಫುಡ್ಡಿಂದ ಮೇಂಟೆನೆನ್ಸ್ ಟೈಮಿಂಗ್ ಏನ್ ಐತಿ, ಯಾವ ಟೈಮಿಗೆ ಏನ್ ಮಾಡ್ತೀರಿ?
ಅಣ್ಣ, ಬೆಳಿಗ್ಗೆ ಏಳರಿಂದ ಎಂಟು ಗಂಟೆ ಅಣ್ಣ ಒಂದ್ ಟೈಮ್ ಕಾಳು ಹಾಕ್ಯಾನ, ಒಮ್ಮೆ ಒಂದ್ ತಾಸು ಬಿಟ್ಟು ಹಾಳು ಹಾಕ್ತೀವನ. ಹಾಲು ಹಾಕಿಂದ ಮುಗಿತನ, ಕಟ್ತೀವನ. ಹಿಂಗ ವಾರದಾಗ ಒಂದ್ ಎರಡು ಸರಿ ಅಷ್ಟೇ ರನ್ನಿಂಗ್ ವಾಕ್ ಹೋಯ್ತೀವನ, ಒಂದ್ ಎರಡು ಕಿಲೋಮೀಟರ್ ಅಷ್ಟೇ ಹೋಯ್ತೀವನ. ಮತ್ತು ಸಂಜೆ ಮುಂದೆ ಅದ ಟೈಮ್ ಸೇಮ್ ಟೈಮ್ ಏಳರಿಂದ ಎಂಟು ಗಂಟೆಗೆ ಕಾಳು ಹಾಕಿ ಹಾಲು ಒಂದು ಹತ್ತು ಗಂಟೆಗೆ ಹಾಕಿನ ಒಂದಿಟ್ಟು ಮೇವು ತಿನ್ನಿಸಿ ರೆಸ್ಟ್ ಮಾಡಿಸ್ತೀವಿ ನಾಳೆ.
ಈಗ ಹೊಸದಾಗಿ ಕುರಿ ಕಟ್ಟಿ ಟಗರ್ ಫೀಲ್ಡಿಗೆ ಬರ್ಬೇಕಂತ ಇರ್ತಾರಲ್ಲ ಮಕ್ಕಳು, ಹೊಸ ಹುಡುಗರು, ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾಂ.
ಅಂದ್ರೆ ಯಾವ ತರ ಮರಿ ಕಟ್ಟರೆ ಚಲೋ ಆಗುತ್ತೆ?
ಅಣ್ಣ, ಇದ್ರೊಳಗ ನಾವು ಈಗ ಕನ ಮಾಡಬೇಕ, ನಾವು ಹೆಸರು ಮಾಡಬೇಕ ಅಂತಂದ ಬಂದ ದೊಡ್ಡ ದೊಡ್ಡ ರೊಕ್ಕ ಹಾಕಿ ಟಗರ್ ತಗೋತಾರಲ್ಲಣ್ಣ, ಅದ್ರೊಳಗೆ ಏನೂ ಇದು ಇಲ್ಲಣ್ಣ, ಪ್ರಯೋಜನ ಇಲ್ಲಣ್ಣ. ಈಗ ಇಂದ ದೊಡ್ಡ ರೊಕ್ಕ ಹಾಕಿ ತೊಗೊಂಬಂದಿರ್ತೀವಣ್ಣ, ಒಂದೊಂದ್ ಟಗರ್ ಆಡ್ತಾವ, ಒಂದೊಂದ್ ಟಗರ್ ಓಡಿ ಹೋಗ್ಬಿಡ್ತಾವಣ್ಣ. ನಂಬಿಕೆನೇ ಇರಲ್ಲ ಯಾವ್ಕರ ಮ್ಯಾಗು. ನಾವ ಕಟ್ಟಿ ನಾವ ತಂದು ಮೇಯಿಸಿ ಕಟ್ಕೊಂಡ್ ಏನ್ ಆಡಸ್ತೀವಲ್ಲಣ್ಣ, ಸಣ್ಣ ಇರಾಕ್ಲೆ ಒಂದ್ ಎಂಟ್ ತಿಂಗಳು ಒಂದ್ ಹಾಲಲ್ಲಿ ಮರಿ ತಂದ್ ಏನ್ ಕಟ್ಕೊಂಡ್ ಕನ ಮಾಡ್ತೀವಲ್ಲ, ಅವ ಶ್ರೇಷ್ಠ ಅಂತೀವಣ್ಣ ನಾವು. ಈಗ ದೊಡ್ಡ ರೊಕ್ಕ ಹಾಕಿ ಲಕ್ಷ ಹಾಕಿ ಕೊಟ್ಟು ತಂದೇವಪ್ಪ ನಾವು, ಈಗ ನಾವ್ ಕನ ಮಾಡಬೇಕಂತ ತೊಗೊಂಬರ್ತೀವಣ್ಣ. ಆದ್ರ ಅವು ಟಗರ್ ಆಡು ಒಂದೊಂದ್ ಆಡು ಆಡ್ತಾವನ, ಇಲ್ಲ ಓಡು ಓಡಿ ಹೋಗ್ಬಿಡ್ತಾವನ. ಮನ್ಷ್ಯಾಗ ಏನಾಕತಿ, ನಮ್ಮ ಮಾಲಕ್ ತಂದ್ ಮಾಲಕಗ ನಾ ಎಷ್ಟ್ ರೊಕ್ಕ ಹಾಕಿದ್ ನೋಡಪ್ಪ, ನನ್ ಟಗರ್ ಹಿಂಗ್ ಮಾಡ್ತಂತ ಅನ್ನೋದೊಂದ್ ಬೇಜಾರ್ ಒಂದ್ ಭಾಳ ಆಕತಿನ. ಅದಕ್ಕ ಈಗ ಹೊಸ್ದಾಗಿ ಕಟ್ಟು ಟಗರಿನ ಫೀಲ್ಡಿನ ಹುಡುಗರಿಗೆ ಹೇಳೋದೇನಂದ್ರ, ನಾ ದೊಡ್ಡ ರೊಕ್ಕ ಹಾಕಿ ಟಗರ್ ತರಬ್ಯಾಡ್ರನ, ಸುಮ್ಮ ಸಿಂಪಲ್ ಆಗಿ ತಂದು ಕನ ಮಾಡಿಂದ ಆಮ್ಯಾಗ ಮುಂದ್ ನೀವು ಬೆಳೆದಿಂದ ನೀವು ರೊಕ್ಕ ಹಾಕ್ರನ ಏನಾರ ಮಾಡ್ರಿ, ಅದಕ್ಕಿಲ್ಲ ಅನ್ನಂಗಿಲ್ಲನ. ಸ್ಟಾರ್ಟಿಂಗ್ ಕಟ್ಟಬೇಕಾದ್ರೆ ಸಣ್ಣ ರೊಕ್ಕ ಹಾಕಿ ಟಗರ್ ಕಟ್ರ ಅಂತ ಹೇಳೋದು ಅಷ್ಟ ಒಂದ್ ಹೇಳ್ತೀನಿ ನಾನು ಒಂದ್ ಮಾತು.
ಇವಾಗ ನಿಮ್ ಪ್ರಕಾರ ಪ್ಯಾಟ್ಯಾಗಿನ ಮರಿ ಆಡಂಗಿಲ್ಲ ಆಡಂಗಿಲ್ಲ ಅಂತಾರ, ನಿಮ್ ಪ್ರಕಾರ ಅಂತಂದ್ರ ಆಡ್ತಾವ ಇಲ್ಲ?
ಪ್ಯಾಟ್ಯಾನ್ ಮರಿ ಆಡ್ತಾವನ, ನಾವ ತಂದ್ ಎಷ್ಟೋ ಟಗರ್ ತಂದ ಪ್ಯಾಟ್ಯಾನ್ ಮರಿಗಳ ಎಷ್ಟೋ ಕನ ಮಾಡಿ ಕೊಟ್ಟಿವನ.
ಹೆಚ್ಚನ್ ಹೆಚ್ಚ ನಾವು ತಂದು ಕಣ ಮಾಡಿದ ಪ್ಯಾಟರ್ನ್ ಮರಿಗಳನ್ನ. ಪ್ಯಾಟರ್ನ್ ಮರಿ ಆಡಂಗಿಲ್ಲ ಅಂತಾರನ. ಅಂದ್ರ ಯಾವಾರ ಒಂದು ಒಬ್ಬೊಬ್ರು ತೊಗೊಂಡೋಗಿ ಒಂದೊಂದು ಯಾವ್ರ ಚಲೋ ಇರ್ಲಾರ ತೊಗೊಂಡೋಗಿ ಇದು ಮಾಡಿದ್ರ ಹಂಗನ. ಪ್ಯಾಟ್ಯಾಗ ಯಾವಾದ್ರು ಚಲೋ ಟಗರ್ ಬಂದ ಬರ್ತಾವನ, ಆಡೇ ಆಡ್ತಾವು. ಇವಾಗ ಒಂದ್ ಟಗರ್ ಆಡ್ಲಿಕ್ಕಂದ್ರ ನಾ ಒಂದ್ ಟಗರ್ ಬಿಡುದನ, ಮತ್ತ್ ಹಂಗ ಒಂದ್ ಎರಡ್ ಟಗರ್ ಆಡಂಗಿಲ್ಲ, ಮೂರನೇ ಟಗರ್ ಆಡಬೇಕನ ತಂದ್ ಪ್ಯಾಟರ್ನ್ ತಂದ್ ಟಗರ್ನ.
ಈ ಹುಡುಗ ಟಗರ್ ಜೈ ಶ್ರೀರಾಮ್ ಗಿರ್ಸಾರ್ ಅಂತ ಹೇಳಿ ವಾಲಿಕಾರ್ ಮನ್ತನ್ ಟಗರ. ಇಲ್ಲೆಲ್ಲ ಊರನ್ನ ಹುಡುಗರು ಕೂಡಿಕೇಸಿ ಈ ಟಗರ ಆಡಿಸ್ತಾರ. ಹಾಲಲ್ಯಾಗಿದ್ದ ಇದು ನಮ್ಮ ಮನ್ಯಾಗ ದೊಡ್ಡದಾಗೈತಿ. ಮತ್ತೆ ಇದು ಹಾಲಲ್ಯಾಗೂ ನಂಬರ್ ಮಾಡೈತಿ, ಎರಡಲ್ಯಾಗೂ ನಂಬರ್ ಮಾಡೈತಿ, ನಾಲ್ಕಲ್ಯಾಗೂ ನಂಬರ್ ಮಾಡೈತಿ. ಆ, ಹಿಂಗಾಗಿ ಆರಲ್ಯಾಗೂ ಬಂದ್ ಕೇಸಿ ಅಲ್ಲಿ ನಂಬರ್ ಮಾಡೈತಿ. ಈ ಎಂಟಲ್ಲಿ ಬಂದು ಒಂದು ಎಂಟೊಂಬತ್ತು ತಿಂಗಳಾಗಿರ್ಬೇಕು. ಒಂದು ಹತ್ತು ಹನ್ನೆರಡು ಕಣ ಮಾಡೈತಿ. ಎಲ್ಲಿ ಹೋದಲ್ಲಿ ಹೆಚ್ಚು ಕಡಿಮೆ ಫಸ್ಟನ್ ಆಗೈತಿ. ಆ, ಈ ಮೊನ್ನೆ ಖಜೂರಿನ್ಯಾಗ ಹೋರಿ ಕಣ ಸೆಕೆಂಡ್ ಆಗೈತಿ. ಒಂದ್ ಎರಡು ಎಚ್ ಎಫ್ ಬೈಕ್ ಒಂದು ಕಜಿರ ಇದು ಒಂದು ಕಲಾದಿಯಾಗ ಎಚ್ ಎಫ್ ಬೈಕ್ ಮಾಡೈತಿ. ಮತ್ತು ಇಲ್ಲಿ ಬಿರ್ಕಬ್ಬಿ ಊರಾತ್ ಇಲ್ಲೇ ನಮ್ಮ ಹತ್ತಿರ ಹಳ್ಳಿ ಅದ, ಅಲ್ಲೊಂದು ಫಸ್ಟ್ ನಂಬರ್ ಮಾಡೈತಿ. ಇದ್ರ ಬಗ್ಗೆ ಎಲ್ಲಾರ್ಗಿ ನಾವೇನು ಇದು ಬ ನಾವು ಈ ಮನೆ ಕುಟುಂಬ ಸದಸ್ಯರ ನಾವೇನು ಭಾಳ ಅದನ್ನ ಇದು ಮಾಡೋದಿಲ್ಲ. ಹುಡುಗರು ಎಲ್ಲ ಮೇಯಿಸ್ತಾವ ಮತ್ತು ಊರಾಗೂ ಎಲ್ಲ ಹುಡುಗರು ಇದ್ರ ಮ್ಯಾಗ ಜೀವ ಅದಾವ ಇಷ್ಟ, ಮತ್ತೇನಿಲ್ಲ. ಅದೇನು ಎಲ್ಲಿ ಹೋದಲ್ಲಿ ನಂಬರ್ ಮಾಲಾರ ಅಂತರೂ ಹೆಚ್ಚು ಕಡಿಮೆ ಅದು ಬಂದಿಲ್ಲ. ಈಗ ಒಂಬತ್ತು ತಿಂಗಳು ಐತಂದ್ರೆ ಇನ್ನೂ ಅದು ಆಡೋ ವಯಸ್ಸೈತಿ. ಬೇಡಿದ್ರು ಅವ್ರು ಕೊಟ್ಟಿಲ್ಲ, ಎಷ್ಟು ಬೇಡ್ಯಾರನ ಅವ್ರಿಗೆ ಗೊತ್ತಾ. ಹಿಂಗಾಗಿ ಅದ್ರ ಬಗ್ಗೆ ಇಷ್ಟ ನಾವು ಹೇಳಕ್ ಇದು ಮಾಡ್ತೇವೆ.
ಇದು ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಗಿರಿಸಾಗರ ಗ್ರಾಮದ ಮರಿ ಅಣ್ಣ ಇದು. ಆ, ಇದು ಎಲ್ಲಿ ಹೋಗತ್ತಲ್ಲಿ ಖನಾನ ಮಾಡ್ಕೊಂಬತನ. ಮತ್ತೆ ಇನ್ನೊಂದು ಈ ಮರಿ ವಿಶೇಷ ಏನಂದ್ರ, ಎಲ್ಲಿ ಕಣದ ಹಾಕಿರ್ತಾನ ಎಲ್ಲಾ ಮರಿ ಕಣದ ಹಚ್ಚಿದಾಗ ಈ- ಇದ್ರ ಬರೋ ಮರಿಗೆ ಎಲ್ಲಾ ಹೊರಗೆ ಹೊರಗೆ ಹೊಡಿ ಹೊಡ್ಕಾನ ಬಲಿ ದಾಟಿ. ಆದ್ರೆ ಹೋಗುದ್ರಲ್ಲಿ ನಿತ್ತ ಬಡಿತೈತಿ. ಮತ್ತೆ ಯ- ಒಂದ್ ಒಂದ್ ಕಣದಾಗ ಎಪ್ಪತ್ ಗಜ ಆಡಿ ಒಟ್ಟ ಹೊರಗೆ ಹೋಗ್ಲಿಲ್ಲ. ತಾ ಸಾಕೋ ಸಾಕಾಗೋ ಮಟ್ಟ ಬಾಯಾಗ ಬುರುಕ್ ಬಂದ್ರು ಬಿಟ್ಟಿಲ್ಲ. ಅಲ್ಲೇ ನಿತ್ತ ಮರಿ ಹೊಡೆದ ಹೊಳಿಸ್ ಕ್ಯಾಸ ಬಹುಮಾನ ತೊಗೊಂಬತಾನ ಇದು. ಎಲ್ಲಾ ಸುತ್ತಮುತ್ತ ಹಳ್ಳ್ಯಾರನ ಈ ಮರಿ ಬರಾತಂದ್ರ ಎಲ್ಲಾರು ಬರ್ತಾರ ನೋಡಾಕ. ಮೊನ್ನೆ ಬಿರ್ಕಬ್ಯಾಗನ ಎಲ್ಲಾ ಸುತ್ತಮುತ್ತ ಹಳ್ಳ್ಯ ಒಂದ್ ಇದ್ರಾಗ ಜಾತ್ರೆ ಜಾತ್ರೆ ಆಗ್ಲೋ ಅದ ಜಾತ್ರೆಯಾಗ ಒಂದ್ ಎಚ್ ಎಫ್ ಬೈಕ್ ತೊಗೊಂಬತಾನ. ಅದ ಕಲಾದಾಗ ತೊಗೊಂಬಂದೈತಿ. ಮತ್ತೆ ಇಲ್ಲೆಲ್ಲ ಸುತ್ತಮುತ್ತ ಹಳ್ಳ್ಯಾಗ ಕಜ್ಜಿರೋಣ್ಯಾಗ ಒಂದ್ ಸೆಕೆಂಡ್ ಪ್ರೈಸ್ ಹೋರಿ ತೊಗೊಂಬತಾನ. ಎಲ್ಲಾ ಸುತ್ತಮುತ್ತ ಹಳ್ಳಿ ಮಂದಿ ಎಲ್ಲಾ ಈ ಮರಿ ಬಂತಂದ್ರ ನೋಡಾಕ್ ಬರ್ತಾರಣ್ಣ. ಮತ್ತ್ ಈ ಮರಿ ವಿಶೇಷ ಇನ್ನೊಂದ್ ಏನಂದ್ರ, ಎಲ್ಲಾ ಮರಿ ಬಂದ್ರ ಹೆದರಿಕ್ಯಾಸ ಬಲಿ ಜಿಗದ್ ಹೊಕ್ಕಾವ. ಇದು ಹಂಗ ಇಲ್ಲ, ನಿಂತ್ ಬಡಿತೈತಿ. ಅದ ಸಾಕಾಗೋ ಮಟ್ಟ ಅಲ್ಲೇ ನಿಂದಿರ್ತೈತಿ. ನಾವ ತಕೋದನ ಮರಿ.
ಅಣ್ಣ, ನಿಮ್ಮ ಪರಿಚಯ?
ನಮ್ಮ ಹೆಸರು ಕೃಷ್ಣ ಅಂತ. ನಾವು ಗಿರ್ಸಾಗರ. ನಮ್ಮ ಇದು ಮರಿ ಜೈ ಶ್ರೀರಾಮ್ ದೋಸ್ತಿ ದರ್ಬಾರ್ ಗಿರ್ಸಾಗರ ಅಂತ ಆಡ್ತೀವಿ. ಇದು ಹಾಲಲ್ಲಿಂದ ಹಿಡಿದ ಓಪನ್ ಒಂದು ಐವತ್ತರಿಂದ ಐವತ್ತೈದು ಕಣ ಆಗ್ಯಾವ. ಅಂದ್ರ ಓಪನ್ ಆಗಿ ಈಗ ಒಂದು ಒಂಬತ್ತು ತಿಂಗಳ ಆತನ ಇದು. ಒಂಬತ್ತು ತಿಂಗಳದಾಗ ಹಾಕಿದ್ದು ಹನ್ನೆರಡು ಕಣನ. ಹನ್ನೆರಡು ಕಣದಾಗ ಹನ್ನೊಂದು ಕಣ ಮಾಡೈತನ ಇದು. ಒಂದ ಕಣ ಅಲ್ಲಿ ದೂರ ಹೋಗಿದ್ವಲ್ಲ ಎಲ್ಲ ಮುಟ್ಟನ್ ತಕ, ಅಲ್ಲಿ ದಾರಿ ದೂರ ಭಾಳ ಆಗಿ ಬರೀ ಭಾಳ ರೈಡ್ ಆಗಿ ಅಲ್ಲೇ ಒಂದ್ ಕಣ ಮೂರ ನೋಡಿ ಕಟ್ಟಾತನ ಅಲ್ಲಿ. ಅದ್ ಆದ್ ಬಿಟ್ರೆ ಅಷ್ಟು ಎಷ್ಟು ಕಣ ಹಾಕಿ ಅಷ್ಟು ಕಣ ಮಾಡಿತಾನ ಓಪನ್ದಾಗ. ಅಂದ್ರ ಇದು ಭಾಳ ಇದು ಐತನ. ಒಂದು ಆ ಮರಿಗೆ ಇವತ್ತು ಹೊಳಿತಂದ್ರ ಮುಂದಿನ ಕಣದಾಗ ಆ ಮರಿ ಬೇಕಾದಷ್ಟು ಕಟ್ತಾ ಬರ್ಲನ. ಎಪ್ಪತ್ತರಿಂದ ಎಂಬತ್ತು ಹೊಡ್ತಾ ಹೊಡೆದು ಅದನ್ನ ಹೊಸೈತನ ಮತ್ತೆ.
ಈ ಮರಿ ಆಟದ ಬಗ್ಗೆ ನಿಮ್ಮ.
ಕಣದಾಗ ಆಟ.
ಇದು ಮರಿ ಏನೋ ಭಾಳ ಸ್ಪೀಡ್ ಬರ್ತಾನ, ಸ್ಪೀಡ್ ಗಜ್ನು ವಜ್ಜ ಭಾಳ ಆಗ್ತಾನ. ಇದು ನಾಲ್ಕರಿಂದ ಐದು ಕಟ್ತಾನ. ಎಂತೆಂತ ಇದು ಈಗ ಒಂಬತ್ತು ತಿಂಗಳದಾಗ ಚಲೋ ಚಲೋ ಮರಿನ ಬಿಡತಾನ. ಈಗ ಹೆಸರಾದ ಮರಿಗಳನ್ನ ಬಿಡತಾನ, ಹೆಸರು ಹೇಳೋದೇನು ಬೇಡ. ಆ, ನಾವು ಹೋಗಿದ್ದೇವನ ಅಲ್ಲಿ ಕಲಾದಿಗೆ ಹೋಗಿದ್ದೇವನ, ಅಲ್ಲಿ ಎರಡನೇ ರೌಂಡ್ ಒಂದು ಚಲೋ ಮರಿನ ಅದ ಚೀಟಿನೇ ಎರಡು ಉಳ್ದದನ ಡಬ್ಯಾಗ. ಲಾಸ್ಟ್ ಅದಕ್ಕೆ ಅಂಜಿ ಬಿಟ್ಟಿದ್ದೇವನ ನಾವು. ಅದಕ್ಕೆ ಏನು ಮಾಡ್ಸೋದು, ಇನ್ನೂ ಮರಿ ಹಾಕಿ ಈಗ ನಾ ಹಲ್ಲು ಹಾಕಿ ನಾಲ್ಕು ತಿಂಗಳಾತು, ಆಡ್ಸೋದ ಬೇಡ ಆಡ್ಸೋದ ಬೇಡ ಅಂತೇಳಿ. ಅಲ್ಲೊಬ್ರನ್ನ ಕೇಳಿದೇವಿ, ಬೇಡ ಅದಕ್ಕೆ ಒಂದು ಗಜ ಬಿಟ್ಟು ತಕೊಂಡ್ ಬಂದ್ಬಿಡ್ರಿ ಅಂದ್ರ ನಾ ಇರ್ಲಿ ಅಂತೇಳಿ ನೋಡುನು ಇಲ್ಲಿ ಮಟ ಬಂದೆ ಒಂದು ಗಜ ಬಿಟ್ರ ಆತಂತೇಳಿ ಆಡ್ಸಿದೇವನ. ಅಲ್ಲಿ ಬಡಿತಾನ ಅದನ್ನ, ಆ ಮರಿನ ಬಡದು ಅಲ್ಲಿ ಭಾಳ ನಾಲ್ಕರಿಂದ ಐದು ಕರ್ತಕ್ಕೆ ಫಸ್ಟ್ ಆತನ ಅಲ್ಲಿ ಅವತ್ತು.